ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಇಂದು ಎಂಟನೇ ದಿನಕ್ಕೆ ಕಾಲಿಟ್ಟ ಕಬ್ಬು ಬೆಳೆಗಾರರ ಹೋರಾಟ, ಸರ್ಕಾರಕ್ಕೆ ಡೆಡ್ಲೈನ್, ಸಚಿವ ಪಾಟೀಲ್ ಸಂಧಾನ ಸಭೆ ವಿಫಲ. ಬಿಹಾರ್ ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದು, ಈವರೆಗೂ ಶೇಕಡ ನಲವತ್ಮೂರರಷ್ಟು ಮತದಾನ. ಕಹಿ ಕ್ರೌರ್ಯ, ಕೆಟ್ಟ ಭ್ರಷ್ಟಾಚಾರದ ಹದಿನೈದು ವರ್ಷಗಳ ಜಂಗಲ್ ರಾಜ್ ಆರ್ಜೆಡಿ ಆಡಳಿತ, ಬಿಹಾರದಲ್ಲಿ ಮೋದಿ ವಾಗ್ದಾಳಿ. ಅವಧಿಗೂ ಮುನ್ನ ಮೆಟ್ರೋ ಪ್ರವೇಶ ದ್ವಾರ ಕ್ಲೋಸ್, ಭದ್ರತಾ ಸಿಬ್ಬಂದಿ ನಿರ್ಲಕ್ಷ್ಯಕ್ಕೆ ಪ್ರಯಾಣಿಕರು ಪರದಾಟ. ಸುದ್ದಿಯ ವಿವರಗಳು. ಬೆಂಬಲ ಬೆಲೆ ನಿಗದಿಗೆ ಆಗ್ರಹಿಸಿ ಕಬ್ಬು ಬೆಳೆಗಾರರು ನಡೆಸುತ್ತಿರುವ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತಿದ್ದು, ಇಂದು ಎಂಟನೇ ದಿನಕ್ಕೆ ಕಾಲಿಟ್ಟಿದೆ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ನಿಗದಿ ಮಾಡಬೇಕೆಂದು ಪಟ್ಟು ಹಿಡಿದಿರುವ ಕಬ್ಬು ಬೆಳೆಗಾರರು ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರದಲ್ಲಿ ಕಳೆದ ಒಂದು ವಾರದಿಂದ ಪ್ರತಿಭಟನೆ ನಡೆಸುತ್ತಿದ್ದು, ಇಂದು ಎಂಟನೇ ದಿನಕ್ಕೆ ಕಾಲಿಟ್ಟಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ, ರಾಯಭಾಗ್, ಬೆಳಗಾವಿ ಸೇರಿದಂತೆ ಎಲ್ಲ ಕಡೆಯೂ ಹೋರಾಟ ನಡೆಯುತ್ತಿದೆ. ರೈತರ ಕಿಚ್ಚು ಹೆಚ್ಚಾಗುತ್ತಿದ್ದಂತೆಯೇ ಎಚ್ಚೆತ್ತುಕೊಂಡಿರುವ ಸರ್ಕಾರ ಹಿರಿಯ ಸಚಿವ ಎಚ್ ಕೆ ಪಾಟೀಲರನ್ನು ನಿನ್ನೆ ಸಂಧಾನಕ್ಕೆ ಕಳುಹಿಸಿದ್ದು ಮಾತುಕತೆ ವಿಫಲವಾಗಿದೆ. ಸಂಧಾನ ವಿಫಲ ಆಗುತ್ತಿದ್ದಂತೆಯೇ ಸಚಿವರು ಕಾರು ಹತ್ತಿ ವಾಪಸ್ಸಾಗುತ್ತಿದ್ದಾಗ ಅವರ ಕಾರಿನ ಮುಂದೆ ಮಲಗಿ ಕಾರಿಗೆ ಗುದ್ದಿ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಬೇಕೇ ಬೇಕು, ನ್ಯಾಯ ಬೇಕು ಎಂದು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ದಾರೆ. ಸಚಿವರ ಕಾರಿಗೆ ಮುತ್ತಿಗೆ ಹಾಕಿದ ರೈತರನ್ನು ಪೊಲೀಸರು ಎಳೆದು ಹಾಕುತ್ತಿದ್ದಂತೆಯೇ ತಳ್ಳಾಟ ನೂಕಾಟವಾಯಿತು.
The agitators, uh, cane uh, growers, uh, to tell them what state of Karnataka can do and what we will take our uh, stands, position to make Government of India also respond and also give some sort of a relief. I will have detailed dialogue with them. The Chief Minister office contacted me yesterday, and immediately uh, after this uh, convocation proceedings are over, or lunch is over, I will proceed to Gurlapur.
Bihar ವಿಧಾನಸಭಾ ಚುನಾವಣೆಯ ಮೊದಲ ಹಂತದ ಮತದಾನ ಪ್ರಕ್ರಿಯೆ ಮುಂದುವರೆದಿದ್ದು, ಈವರೆಗೂ ಶೇಕಡ ನಲವತ್ಮೂರರಷ್ಟು ಮತದಾನವಾಗಿದೆ. ನೂರ ಇಪ್ಪತ್ತೊಂದು ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತಿದ್ದು, ಮೂರು ಪಾಯಿಂಟ್ ಎಪ್ಪತ್ತೈದು ಕೋಟಿ ಮತದಾರರು ಸಾವಿರದ ಮುನ್ನೂರ ಹದಿನಾಲ್ಕು ಅಭ್ಯರ್ಥಿಗಳ ಹಣೆಬರಹವನ್ನು ತೀರ್ಮಾನಿಸಲಿದ್ದಾರೆ. ಚುನಾವಣಾ ಕಣದಲ್ಲಿ ಉಪಮುಖ್ಯಮಂತ್ರಿ, ಬಿಜೆಪಿ ನಾಯಕ ಸಾಮ್ರಾಟ್ ಚೌಧರಿ, ಆರ್ಜೆಡಿ ನಾಯಕ ವಿಪಕ್ಷ ನಾಯಕ ತೇಜಸ್ವಿ ಯಾದವ್, ಲಾಲು ಹಿರಿಯ ಮಗ ಜನಶಕ್ತಿ ಜನತಾದಳದ ನಾಯಕ ತೇಜ್ ಪ್ರತಾಪ್ ಯಾದವ್ ಇದ್ದಾರೆ. ಮೊದಲ ಹಂತದ ಅಭ್ಯರ್ಥಿಗಳ ಪೈಕಿ ಶೇಕಡ ಮೂವತ್ತಾರರ ಮಂದಿ ಮೇಲೆ ಕ್ರಿಮಿನಲ್ ಪ್ರಕರಣಗಳಿವೆ. ಸತತ ಮೂರನೇ ಗೆಲುವು ಸಾಧಿಸಲು ಬಯಸುತ್ತಿರುವ ತೇಜಸ್ವಿ ಯಾದವ್ ಅವರು ಬಿಜೆಪಿಯ ಸತೀಶ್ ಕುಮಾರ್ ಅವರ ವಿರುದ್ಧ ಸ್ಪರ್ಧೆಗಿಳಿದಿದ್ದಾರೆ. ಅವರ ಹಿರಿಯ ಸಹೋದರ ತೇಜ್ ಪ್ರತಾಪ್ ಯಾದವ್ ತಮ್ಮ ಹೊಸ ಪಕ್ಷವಾದ ಜನಶಕ್ತಿ ಜನತಾ ದಳದ ಅಡಿಯಲ್ಲಿ ಮಹುವಾದದಿಂದ ಆರ್ಜೆಡಿಯ ಮುಖೇಶ್ ರೋಷನ್ ವಿರುದ್ಧ ಸ್ಪರ್ಧೆಗಿಳಿದಿದ್ದಾರೆ. ಉಪಮುಖ್ಯಮಂತ್ರಿ ವಿಜಯ್ ಕುಮಾರ್ ಸಿನ್ಹಾ ಲಕ್ಕಿ ಸೈರನ್ನಲ್ಲಿ ಸತತ ನಾಲ್ಕನೇ ಗೆಲುವಿನತ್ತ ಕಣ್ಣಿಟ್ಟಿದ್ದಾರೆ. ಬಿಜೆಪಿಯ ಮಂಗಲ್ ಪಾಂಡೆ ಸಿವಾನ್ನಿಂದ ಮೊದಲ ಬಾರಿಗೆ ಚುನಾವಣಾ ಕಣಕ್ಕಿಳಿದಿದ್ದಾರೆ. ಮತದಾನ ಪ್ರಕ್ರಿಯೆ ಸಂಜೆ ಐದು ಗಂಟೆಯವರೆಗೆ ನಡೆಯಲಿದ್ದು, ನವೆಂಬರ್ ಹನ್ನೊಂದರಂದು ಎರಡನೇ ಹಂತದ ಮತದಾನ ನಡೆಯಲಿದೆ. ಬಳಿಕ ನವೆಂಬರ್ ಹದಿನಾಲ್ಕರಂದು ಮತ ಎಣಿಕೆ ನಡೆಯಲಿದೆ.
हम सब लोगों को मिलकर नंबर वन बिहार बनाना है, नया बिहार बनाना है, जहां पढ़ाई, दवाई, कमाई, सिंचाई, सुनवाई और कार्रवाई वाली सरकार हो, भ्रष्टाचार अपराध मुक्त सरकार हो, जो नौजवानों पर लाठियां ना पीटे, पेपर लीक ना हो, ऐसी सरकार चुने। हम तो कहेंगे कि जिसने नौकरियां दी हैं वही नौकरी देगा, उसी को आप लोग जो है मतदान करने का काम करें।
ಬಿಹಾರದಲ್ಲಿ ರಾಷ್ಟ್ರೀಯ ಜನತಾದಳದ ಹದಿನೈದು ವರ್ಷಗಳ ಆಡಳಿತಾವಧಿಯನ್ನು ಜಂಗಲ್ ರಾಜ್ ಎಂದು ಮತ್ತೆ ಕರೆದಿರುವ ಪ್ರಧಾನಿ ನರೇಂದ್ರ ಮೋದಿ, ಕ್ರೌರ್ಯ, ಕಹಿ, ಕೆಟ್ಟ ಭ್ರಷ್ಟಾಚಾರ ಪೀಡಿತ ಆಡಳಿತ, ಕೆಟ್ಟ ನಡವಳಿಕೆಯ ಸಮಯವಾಗಿತ್ತು ಎಂದು ವ್ಯಾಖ್ಯಾನಿಸಿ ಆರ್ಜೆಡಿಯನ್ನು ಜರೆದಿದ್ದಾರೆ. ಬಿಹಾರ್ ವಿಧಾನಸಭೆಯ ಮೊದಲ ಹಂತದ ಚುನಾವಣೆ ಇಂದು ನಡೆಯುತ್ತಿದ್ದು, ಅದರ ಮಧ್ಯೆ ಅರಾರಿಯಾದಲ್ಲಿ ನಡೆದ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಪ್ರಧಾನಿ, ಬಿಹಾರವು ಒಂದು ಕಾಲದಲ್ಲಿ ಸಾಮಾಜಿಕ ನ್ಯಾಯದ ಭೂಮಿಯಾಗಿತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಆರ್ಜೆಡಿಯ ಜಂಗಲ್ ರಾಜ್ ದಾಳಿಗೆ ತುತ್ತಾಗಿ ನಾಶವಾಗಿ ಹೋಯಿತು ಎಂದರು. ಇಂದು ನಿಮ್ಮ ಮತದ ಶಕ್ತಿಯ ಬಗ್ಗೆ ನಾನು ನಿಮಗೆ ಹೇಳುತ್ತಿದ್ದೇನೆ. ನಿಮ್ಮ ಅಜ್ಜ ಅಜ್ಜಿಯರ ತಾಯಿಯ ಅಜ್ಜ ಅಜ್ಜಿಯರ ಮತಗಳು ಅಂದು ಬಿಹಾರವನ್ನು ಸಾಮಾಜಿಕ ನ್ಯಾಯದ ಭೂಮಿಯನ್ನಾಗಿ ಮಾಡಿತು. ಆದರೆ ನಂತರ ತೊಂಬತ್ತರ ದಶಕ ನಂತರ ಆರ್ಜೆಡಿಯ ಜಂಗಲ್ ರಾಜ್ ಬಿಹಾರದ ಮೇಲೆ ದಾಳಿ ಮಾಡಿತು. ಜಂಗಲ್ ರಾಜ್ ಎಂದರೆ ಕ್ರೌರ್ಯ, ಕಹಿ, ಕೆಟ್ಟ ಆಡಳಿತ, ಕೆಟ್ಟ ನಡವಳಿಕೆಯ ಭ್ರಷ್ಟಾಚಾರದ ಆಡಳಿತ. ಇವು ಜಂಗಲ್ ರಾಜ್ನ ಗುರುತಾಯಿತು. ಬಿಹಾರದ ದುರದೃಷ್ಟವಾಯಿತು. ನಿಮ್ಮ ಹೆತ್ತವರ ಕನಸುಗಳು ಪುಡಿ ಪುಡಿಯಾದವು ಎಂದು ಪ್ರಧಾನಿ ಹೇಳಿದರು. ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಬಿಹಾರವನ್ನು ಜಂಗಲ್ ರಾಜ್ ಸ್ಥಿತಿಯಿಂದ ಹೊರತಂದಿದ್ದಾರೆ ಎಂದು ಹೇಳುವ ಮೂಲಕ ಅವರು ಪ್ರಸ್ತುತ ಬಿಹಾರ ಸರ್ಕಾರವನ್ನು ಶ್ಲಾಘಿಸಿದರು.
साथियों, एनडीए की सरकार में नीतीश जी ने बहुत मेहनत से बिहार को जंगल राज से बाहर निकाला है। दो हज़ार चौदह में डबल इंजन की सरकार बनने के बाद बिहार के विकास में नई तेजी आई है। पटना में आईआईटी खुली है, बोधगया में आईआईएम खुला है, पटना में एम्स खुला है, दरभंगा एम्स का काम तेज गति से चल रहा है। अब बिहार में नेशनल लॉ यूनिवर्सिटी भी है, भागलपुर में ट्रिपल IT भी है। बिहार में एक नहीं, दो नहीं, बल्कि चार सेंट्रल।
ನಗರದ ಅತ್ತಿಗುಪ್ಪೆ ಮೆಟ್ರೋ ನಿಲ್ದಾಣದಲ್ಲಿ ಮೆಟ್ರೋ ಭದ್ರತಾ ಸಿಬ್ಬಂದಿಯ ನಿರ್ಲಕ್ಷ್ಯದಿಂದ ಪ್ರಯಾಣಿಕರು ಪರದಾಡಿದ ಘಟನೆ ನಡೆದಿದೆ. ಭದ್ರತಾ ಸಿಬ್ಬಂದಿಗಳು ನಿಗದಿತ ಸಮಯಕ್ಕೂ ಮುನ್ನವೇ ನಮ್ಮ ಮೆಟ್ರೋ ಪ್ರವೇಶ ದ್ವಾರವನ್ನು ಮುಚ್ಚಿದ್ದು, ಸಿಬ್ಬಂದಿಗಳ ಬೇಜವಾಬ್ದಾರಿ ವರ್ತನೆಗೆ ಪ್ರಯಾಣಿಕರು ತೀವ್ರವಾಗಿ ಕಿಡಿಕಾರಿದ್ದಾರೆ. ಘಟನೆ ವೇಳೆ ಪ್ರಯಾಣಿಕರೊಬ್ಬರು ಸಿಬ್ಬಂದಿಯ ಜೊತೆ ವಾಗ್ವಾದ ನಡೆಸಿದ್ದು, ಈ ಕುರಿತು ವಿಡಿಯೋವನ್ನು ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಹಂಚಿಕೊಂಡಿದ್ದಾರೆ. ಈ ವಿಡಿಯೋ ವೈರಲ್ ಆಗಿದ್ದು, ಸಾಕಷ್ಟು ಮಂದಿ ಮೆಟ್ರೋ ಸಿಬ್ಬಂದಿಗಳ ವಿರುದ್ಧ ಕಿಡಿಕಾರಿದ್ದಾರೆ. ರಾತ್ರಿ ಹತ್ತು ಗಂಟೆ ಸುಮಾರಿಗೆ ರಂಜಿತ್ ಎನ್ನುವ ಪ್ರಯಾಣಿಕರು ಅತ್ತಿಗುಪ್ಪೆ ಮೆಟ್ರೋದಿಂದ ಇಂದಿರಾನಗರಕ್ಕೆ ತೆರಳಬೇಕಿತ್ತು. ಆದರೆ ಮೆಟ್ರೋ ನಿಲ್ದಾಣದ ಗೇಟ್ ಎ ಭಾಗದಲ್ಲಿ ಭದ್ರತಾ ಸಿಬ್ಬಂದಿ ಸ್ಕ್ಯಾನರ್ ತೆರವುಗೊಳಿಸಿ ಗೇಟ್ ಮುಚ್ಚಿದ್ದು ಒಳ ಪ್ರವೇಶಕ್ಕೆ ನಿರಾಕರಿಸಿದ್ದಾರೆ. ಅವಧಿ ಮುಗಿಯುವ ಮೊದಲು ಪ್ರವೇಶ ನಿರಾಕರಣೆ ಮಾಡಿದ ಬಗ್ಗೆ ರಂಜಿತ್ ಪ್ರಶ್ನಿಸಿದಾಗ ಭದ್ರತಾ ಸಿಬ್ಬಂದಿ ಪ್ರೋಟೋಕಾಲ್ ಪ್ರಕಾರ ಕಾರ್ಯಾಚರಣೆಯ ನಿಯಮಗಳನ್ನು ಉಲ್ಲಂಘಿಸಿದ್ದಾರೆ. ನಗರದ ಮೆಟ್ರೋ ನಿಲ್ದಾಣಗಳಲ್ಲಿ ರಾತ್ರಿ ಹತ್ತು ಗಂಟೆಗೆ ಒಂದೇ ಪ್ರವೇಶ ದ್ವಾರವನ್ನು ಹೊರತುಪಡಿಸಿ ಎಲ್ಲ ಪ್ರವೇಶ ದ್ವಾರಗಳನ್ನು ಮುಚ್ಚಲಾಗುತ್ತದೆ ಎಂದು ಹೇಳಿದ್ದಾರೆ.
ನೀರಜ್ ಕುಮಾರ್.
ಹಾ ಹಾ ಎಲ್ಲಿ ಹಾಕಿದಾರೆ ಬನ್ನಿ.
ನೀರಜ್ ಕುಮಾರ್.
ಏನಕ್ಕೆ ಇಲ್ಲಿ ಬಿಡ್ತಿಲ್ಲ ಈಗ? ಈಗ ಟೈಮ್ ಎಷ್ಟಾಯ್ತು?
ಕ್ಲೋಸ್. ಹತ್ತು ಗಂಟೆ.
ಟೆನ್ ಟೆನ್. ಈಗ ಟೆನ್ ಟೆನ್ ಟೈಮು. ಇಲ್ಲಿ ನೋಡಿ ಮೆಟ್ರೋ, ಇದು ಅತ್ತಿಗುಪ್ಪೆ ಮೆಟ್ರೋ
ಏನಕ್ಕೆ ಹೋಗ್ಬಾರ್ದು ಸರ್? ಆ ಕಡೆ ರೀಚ್.
ಬಿಡ್ತಾ ಇಲ್ಲ ಇಲ್ಲಿ ನಮ್ಗೆ ಒಳಗೆ. ಹತ್ತು ಗಂಟೆ ಬಿಡ್ತಾ ಇಲ್ಲ ನಮ್ಗೆ ಇಲ್ಲಿ ಒಳಗೆ. ಏನಕ್ಕೆ ಬಿಡ್ತಿಲ್ಲ ಹೇಳಪ್ಪ?
ಅಲ್ಲಿ ಕ್ಲೋಸ್ ಇದೆ, ಸ್ಕ್ಯಾನರ್ ಕ್ಲೋಸ್ ಮಾಡಿದೆ, ಒಂದೇ ಗೇಟ್ ಓಪನ್ ರೀಚ್ ಅಂತ ಇದೆ.
ಸೊ ಲೆವೆನ್ ಓ ಕ್ಲಾಕ್ ವರೆಗೂ ಇದೆ ತಾನೆ?
ಹತ್ತು ಗಂಟೆ ಮೇಲೆ ಕ್ಲೋಸ್ ಬಂದು.
ಯಾರು ಎಲ್ಲಿ ಹಾಕಿದೀರಾ ಹತ್ತು ಗಂಟೆ ಅಂತ? ನೋಟಿಸ್ ಹಾಕಿದೀರಾ?
ಹಾಂ, ನೋಟಿಸ್.
ಎಲ್ಲಿದೆ ತೋರ್ಸು.
ಆ ಕಡೆ ಹೋಗಿ ಸರ್, ಇಲ್ಲಿ ಕ್ಲೋಸ್ ಇದೆ.
ಆ ಕಡೆ ಇಲ್ಲ, ಹೋಗಕ್ಕಾಗಲ್ಲ.
ಎಸ್ ಅಣ್ಣ.
ಆ ಕಡೆ ಹೋಗಕ್ಕಾಗಲ್ಲ. ಎಲ್ಲಿದೆ ನೋಟಿಸ್ ತೋರಿಸಿ. ಇವ್ರೆ ಸೆಕ್ಯೂರಿಟಿ ನೀವೇ ತಾನೆ? ನಿಮ್ಮ ಹೆಸರೇನು ಇವ್ರೆ? ಹಲೋ, ನೀವು
ನಾವಲ್ಲ ಸರ್ ಇದು.
ಎಲ್ಲಿದೆ ಇನ್ಫಾರ್ಮೇಶನ್?
ಬಾಪ, ಯಾಕಪ್ಪ ಎಸ್ಕೇಪ್ ಆಗ್ತೇನೆ ನೀನು ವಿಡಿಯೋ ಅಂದಿದ ತಕ್ಷಣ? ಬಾ ಇಲ್ಲಿ.
ಬಾಲಿ ಬಾ, ಬನ್ನಿ, ಬಾ ಬಾ, ತೋರ್ಸು ಬಾ, ಇನ್ಫಾರ್ಮೇಶನ್ ತೋರ್ಸಿ ಬಾ.
ಅಲ್ಲಿ ಇದೆಯಲ್ಲ ಸರ್ ಡೋರಲ್ಲಿ ಪೇಪರ್ ಅದು. ಸರಿ ಸರ್, ಪೇಪರ್ ಇಲ್ಲ, ಓಕೆ.
ಸೇರಿ ರೀ, ನಾವ್ ಹೆಂಗ್ರಿ?
ಇವ್ರು ಹೇಳ್ತಿದಾರಲ್ಲ ಸರ್.
ನೀವ್ ಯಾಕ್ರಿ ಪೇಪರ್ ಯಾಕ್ರಿ? ಹನ್ನೊಂದು ಗಂಟೆವರೆಗೂ ಇದೆಯಲ್ಲೇನ್ರಿ ನಮ್ಗೆ?
ಸರಿ ಸರ್, ಅದಕ್ಕೆ ಇವ್ರು ಹೇಳ್ತಿದಾರಲ್ಲ ಸರ್.
ಲೆವೆನ್ ಆಗಲ್ಲ ರೀ. ಅಲ್ಲಿ ಹೋಗಿ ಆ ಕಡೆ ಹೋಗಿ ಅಂತಾರೆ, ಆ ಕಡೆಗೆ ಹೆಂಗ್ ಹೋಗೋದು?
ಹತ್ತು ಗಂಟೆ ಈ ಸ್ಟೇಷನ್ ಅಂತಲ್ಲ, ಓವರ್ ಆಲ್ ಮೆಟ್ರೋ ಸ್ಟೇಷನ್ ಎಲ್ಲ ಸ್ಟೇಷನ್ ಅಲ್ಲೂ ಕ್ಲೋಸ್ ಹತ್ತು ಗಂಟೆಗೆ.
ಎಲ್ಲಿ? ಓ, ಎಲ್ಲ ಎಲ್ಲ ಎಂಟ್ರಿ ಕ್ಲೋಸಾ?
ಓವರ್ ಆಲ್ ಎಲ್ಲ ಕ್ಲೋಸ್.
ಒಂದ್ ಎಂಟ್ರಿ ಅಂತ ಎಲ್ಲಿ ಹಾಕಿದೀರಾ?
ಹೌದು ಸರ್, ಇದು ಇಲ್ಲ ಇಲ್ಲ, ಕೇಳಿ ಬೇಕಾದ್ರೆ.
ಎಲ್ಲೂ ಇಲ್ಲ, ಎಲ್ಲ.
ನೀವು ನೀವು ನೆಕ್ಸ್ಟ್ ಸ್ಟೇಷನ್ ಹೋಗಿ.
ಸರ್, ನಾನೀಗ ವಿಡಿಯೋ ಮೀಡಿಯಾದಲ್ಲಿ ಹಾಕ್ತೀನಿ, ಆವಾಗ ಗೊತ್ತಾಗುತ್ತೆ ನಿಮ್ಗೆ ಏನು ಅಂತ.
ಹಾಕಿ, ಪರ ಪರವಾಗಿಲ್ಲ ಹಾಕಿ, ಪರವಾಗಿಲ್ಲ ಪರವಾಗಿಲ್ಲ ಹಾಕಿ.
ನಿಮ್ಮ ಹೆಸರು?
ಯೋಗೇಶ್ ಅಂತ.
ನಿಮ್ಮ ಹೆಸರು?
ಇರ್ಬಾಸ್.
ಹಾ,
ಬೀರ್ಲಿಂಗ ಅಂತ.
ನಿಮ್ಮ ಹೆಸರು? ಇಲ್ಲಿ ನೋಡಿ, ಇವರು ಸ್ಕ್ಯಾನರ್ ಇಲ್ಲಿ ಕ್ಲೋಸ್ ಮಾಡಿದ್ದಾರೆ. ಹಾ, ಕ್ಲೋಸ್ ಮಾಡ್ಕೊಂಡು ಹತ್ತು ಗಂಟೆಗೆ ಟೆನ್ ಟೆನ್ಗೆ ಕ್ಲೋಸ್ ಮಾಡಿದ್ದಾರೆ. ನಮ್ಗೆ ಆ ಕಡೆ ಹೋಗಿ ಅಂತ ಹೇಳ್ತಿದ್ದಾರೆ.
ರೆವರೆಂಡ್ ನೆಲ್ಸನ್ ಸುಮಿತ್ರ ಅವರು ನವೆಂಬರ್ ಎಂಟು ಮತ್ತು ಒಂಬತ್ತರಂದು ಸ್ತೋತ್ರ ಕಾಣಿಕೆ ಹಬ್ಬವನ್ನು ಮಾಡುವುದಾಗಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಆ ಪ್ರಕಟಣೆಯಲ್ಲಿ ಮಾಹಿತಿ ನೀಡದೆ ನಮ್ಮ ಹೆಸರುಗಳನ್ನು ಉಪಯೋಗಿಸಿರುವುದು ನಾವು ಒಪ್ಪುವುದಿಲ್ಲ ಎಂದು ಸೆಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ನ ಸಹಾಯಕ ಸಭಾಪಾಲಕರಾದ ರೆವರೆಂಡ್ ಡಿಸೋಜಾ ಥಾಮಸ್ ಡಿಎಸ್ ಅವರ ಸಹಾಯಕ ಸಭಾಪಾಲಕ ರೆವರೆಂಡ್ ತುಕಾರಾಂ ಎಂದು ತಿಳಿಸಿದರು. ರೆವರೆಂಡ್ ನೆಲ್ಸನ್ ಅವರ ಅಧೀನದಲ್ಲಿ ನಾವು ಕೆಲಸ ಮಾಡುತ್ತಿಲ್ಲ. ನಮ್ಮ ಡಿಎಸ್ ಡಿಸೋಜಾ ಥಾಮಸ್ ರವರಾಗಿದ್ದಾರೆ. ಬಿಷಪ್ ಅವರು ಅನಿಲ್ ಕುಮಾರ್ ಅವರಾಗಿದ್ದಾರೆ. ಮಾಹಿತಿ ನೀಡದೆ ಹೆಸರು ಉಪಯೋಗ ಮಾಡಿರುವುದರಿಂದ ಮಾನಸಿಕ ವೇದನವಾಗುತ್ತಿದೆ. ಆದ ಕಾರಣ ನಮ್ಮ ಹೆಸರುಗಳನ್ನು ತೆಗೆಯಬೇಕು ಎಂದು ವಿನಂತಿಸುತ್ತಿದ್ದೇನೆ ಎಂದು ಹೇಳಿದರು. ನಮ್ಮ ಚರ್ಚ್ನ ಸ್ತೋತ್ರ ಕಾಣಿಕೆ ದಾರು ಜಾತ್ರೆ ಆದ ಮೇಲೆ ಮಾಡಲಾಗುವುದು ಎಂದು ಹೇಳಿದರು. ಡಿಸೋಜಾ ಥಾಮಸ್ ಅವರ ಆದೇಶದ ಮೇರೆಗೆ ಸ್ತೋತ್ರ ಕಾಣಿಕೆ ಹಬ್ಬವನ್ನು ಮಾಡಲಾಗುವುದು ಎಂದು ಸ್ಪಷ್ಟಪಡಿಸಿದರು. ಭಕ್ತರು ಯಾವುದೇ ಗೊಂದಲಗಳಿಗೆ ಒಳಗಾಗಬಾರದು, ಸ್ತೋತ್ರ ಕಾಣಿಕೆ ಬಗ್ಗೆ ಚರ್ಚಿನಲ್ಲಿ ಹೇಳಲಾಗುತ್ತದೆ ಎಂದು ವಿವರಿಸಿದರು. ರೆವರೆಂಡ್ ನೆಲ್ಸನ್ ಸುಮಿತ್ರ ಅವರು ಮೂರು ದಿನಗಳಲ್ಲಿ ನಮ್ಮ ಹೆಸರುಗಳನ್ನು ತೆಗೆದು ಹಾಕಬೇಕು. ನಾವು ರೆವರೆಂಡ್ ಡಿಸೋಜಾ ಥಾಮಸ್ ಅವರ ಅಧೀನದಲ್ಲಿದ್ದು ಕೆಲಸ ಮಾಡಲು ಇಚ್ಛಿಸುತ್ತೇವೆ ಎಂದು ಹೇಳಿದರು. ಈ ವೇಳೆ English church pastor Reverend John Rufus, pastor Reverend Emmanuel, Pradeep Kumar ಕೂಡ ಇದ್ದರು.
I greet you all in the sweet name of our Lord and Savior Jesus Christ. And uh, once again, Jai Christ to all of you. And uh, this is a, a kind notice that has come to us. Especially, my name is Reverend John Rufus. I am a English Church pastor of the Saint Paul Methodist Central Church North. And uh, the matter has come to us that uh, Reverend Nelson Sumitra sir, without our consent, he has mentioned on my, our names on the pamphlets which is going to be held on eighth and ninth according to his uh, uh, schedule. But, but the thing is, our district superintendent Our district superintendent is ReverendDsozaThomas, and we, we are, uh, subordinates of pastors and associate pastors of the Central Church, where we are working under his leadership. So without our concern, uh, ReverendNelsonSumithra sir is mentioning our names, where it is, uh, one kind of trouble, uh, to, to us by him, and, uh, we are suffering. So we, it is our appeal and humble request to, uh, ReverendNelsonSumithra sir that kindly please, uh, do not misinformation, uh, to spread ab-, about us, the, to, uh, that our names to be mentioned on the pamphlets. And the thing is, the harvest festival that already decided that soon after the Dharur Jatra, we are going to conduct the har-, harvest, harvest festival of this year. So this is, uh, a kind reminder and note to all of you, the viewers who are going to watch this. So kindly please take note of it that the harvest festival we are going to, uh, we are going to organize, that is soon after the Dharur Jatra. So thank you once again, and uh, God bless you all.
ದೇವರ ಪರಿಶುದ್ಧವಾಗಿರ್ತಕ್ಕಂಥ ನಾಮಕ್ಕೆ ನಾನು ಸ್ತುತಿ ಸ್ತೋತ್ರ ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ Saint Paul Methodist Central Church ಅಧೀನದಲ್ಲಿ ಬರುವಂತೆಲ್ಲ ಪ್ರಿಯ ಭಕ್ತರಿಗೆ ಸೆಂಟ್ ಪಾಲ್ ಮೆಥಡಿಸ್ಟ್ ಚರ್ಚ್ನ ಸಹಾಯಕ ಸಭಾಪಾಲಕನಾಗಿರ್ತಕ್ಕಂತಹ ರೆವರೆಂಡ್ ಡಿಸೋ ಥಾಮಸ್ ಡಿ ಎಸ್ ಅವರ ಸಹಾಯಕ ಸಭಾಪಾಲಕನಾಗಿರ್ತಕ್ಕಂಥ ರೆವರೆಂಡ್ ಎಸ್ ಎಲ್ ತುಕಾರಾಮ್ ಅಂತಕ್ಕಂಥ ನಾನು ಸಭೆಯವರಿಗೆ ಹೇಳುವಂಥ ಕೆಲವೊಂದು ವಿಷಯಗಳು. ಈ ಸಂದರ್ಭದಲ್ಲಿ ಭಕ್ತರಿಗೆ ನಾನು ಕ್ಲಿಯರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ ಏನಂದರೆ, ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅಯ್ಯನವರು ಇದೇ ತಿಂಗಳ ಎಂಟು ಮತ್ತು ಒಂಬತ್ತನೇ ತಾರೀಕು ಸ್ತೋತ್ರ ಕಾಣಿಕೆ ಹಬ್ಬ ಮಾಡುತ್ತೀವಿ ಎಂಬುದಾಗಿ ಪ್ಯಾಂಪ್ಲೆಟ್ನಲ್ಲಿ ನನ್ನ ಹೆಸರನ್ನು ಮತ್ತು ಜೊತೆಗಿರತಕ್ಕಂಥ ನಮ್ಮೆಲ್ಲರ ಹೆಸರನ್ನು ಅವ್ರು ಹಾಕಿದ್ದಾರೆ. ಅದಕ್ಕೋಸ್ಕರ ಸಂದರ್ಭದಲ್ಲಿ ಅವರಿಗೆ ನಾವು ವಿನಂತಿ ಮಾಡ್ತೇವೆ, ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇವೆ ಏನಂದರೆ, ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅಯ್ಯನವರ ಅಧೀನದಲ್ಲಿ ನಾವಿಲ್ಲ. ನಮ್ಮ ಡಿ ಎಸ್ ಅವರು ರೆವರೆಂಡ್ ಡಿಸೋ ಥಾಮಸ್ ಮತ್ತು ನಮ್ಮ ಬಿಷಪ್ನವರು ಬಿಷಪ್ ಅನಿಲ್ ಕುಮಾರ್ ಸರ್ವಂದವರಾಗಿದ್ದಾರೆ. ಅದಕ್ಕೋಸ್ಕರ ಅವರ ಅಧೀನದಲ್ಲಿ ನಾವು ಕೆಲಸ ಮಾಡ್ತಿದ್ದೇವೆ. ಇವರು ನಮ್ಮ ಹೆಸರು ಹಾಕಿರುವುದರಿಂದ, ಯಾರಂದರೆ ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅಯ್ಯನವರು ನಮ್ಮ ಹೆಸರು ಹಾಕಿರುವುದರಿಂದ ನಮಗೆ ಮಾನಸಿಕ ವೇದನೆ ಆಗ್ತಾ ಇದೆ. ಅದಕ್ಕೋಸ್ಕರ ದಯಮಾಡಿ ಅವರಲ್ಲಿ ವಿನಂತಿ ಮಾಡ್ತೇವೆ, ಅವರು ನಮ್ಮ ಹೆಸರನ್ನು ಹಾಕಿ ನಮಗೆ ತೊಂದರೆ ಕೊಡಬಾರದು. ಯಾಕಂದರೆ ನಮ್ಮ ಡಿ ಎಸ್ಸು ರೆವರೆಂಡ್ ಡಿಸೋಜ ಥಾಮಸ್, ನಮ್ಮ ಬಿಷಪ್ಪು ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಂದಿದ್ದಾರೆ. ಅದಕ್ಕೋಸ್ಕರ ಅಧೀನದಲ್ಲಿ ಕೆಲಸ ಮಾಡ್ತಿದ್ದೇವೆ. ಹಾಗಾಗಿ ಎಂಟನೇ ತಾರೀಕು ಒಂಬತ್ತನೇ ತಾರೀಕು ನಡೆಯುವಂತಹ ಅವರು ಅನೌನ್ಸ್ ಮಾಡಿದ ಹಾಗೆ, ರೆವರೆಂಡ್ ನೆಲ್ಸನ್ ಸುಮಿತ್ರಾ ಪಾಂಪ್ಲೆಂಟ್ ಪ್ರಿಂಟ್ ಮಾಡಿದ ಹಾಗೆ ನಾವು ಅಧೀನದಲ್ಲಿ ಬರುವುದಿಲ್ಲ, ಅವರಿಗೆ ಅಧೀನ ನಾವು ಕೆಲಸ ಮಾಡೋದಿಲ್ಲ. ಯಾಕಂದರೆ ಅವರು ಡಿ ಎಸ್ ಅಲ್ಲ. ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ರೆವರೆಂಡ್ ಡಿಸೋ ಥಾಮಸ್ ಅವರ ಪ್ರಕಾರ ನಮ್ಮ ಸ್ತೋತ್ರ ಕಾಣಿಕೆ ಹಬ್ಬವು ದಾರು ಜಾತ್ರೆ ಆದಮೇಲೆ ಫಿಕ್ಸ್ ಆಗಿದೆ ಎಂಬುದಾಗಿ ಡಿಸೋ ಥಾಮಸ್ ಅವರು ಹೇಳಿದ್ದಾರೆ. ಅದಕ್ಕೋಸ್ಕರ ದಾರು ಜಾತ್ರೆ ಮುಗಿದ ಮೇಲೆ ರೆವರೆಂಡ್ ಡಿಸೋ ಥಾಮಸ್ ಅವರ ಒಂದು ಆದೇಶದ ಮೇರೆಗೆ, ಅವರ ಸೂಚನೆ ಮೇರೆಗೆ ನಾವು ಸ್ತೋತ್ರ ಕಾಣಿಕೆ ಹಬ್ಬ ಮಾಡೋದಕ್ಕೋಸ್ಕರ ನಾವು ಪ್ರಯತ್ನ ಪಡ್ತೇವೆ. ಅವರ ಅಧೀನದಲ್ಲೇ ಕೆಲಸ ಮಾಡ್ತೇವೆ. ಅದಕ್ಕೋಸ್ಕರ ದಯಮಾಡಿ ಭಕ್ತರು ಯಾರು ಕೂಡ ಗೊಂದಲಕ್ಕೆ ಒಳಗಾಗಬಾರ್ದು. ಸ್ತೋತ್ರ ಕಾಣಿಕೆ ಹಬ್ಬವು ದಾರು ಜಾತ್ರೆ ಮುಗಿದ ಮೇಲೆ ರೆವರೆಂಡ್ ಡಿಸೋ ಥಾಮಸ್ ಅವರ ಒಂದು ಸೂಚನೆ ಮೇರೆಗೆ ಆ ಡೇಟನ್ನು ಫಿಕ್ಸ್ ಮಾಡಿ ನಾವು ನಿಮಗೆ ಚರ್ಚಲ್ಲಿ ಅನೌನ್ಸ್ ಮಾಡ್ತೇವೆ. ಆವಾಗ ಸ್ತೋತ್ರ ಕಾಣಿಕೆ ಹಬ್ಬವು ಮಾಡಲ್ಪಡುತ್ತದೆ.
ಅದಕ್ಕೋಸ್ಕರ ದಯಮಾಡಿ ಎಲ್ಲ ಭಕ್ತರು ಸಹಕರಿಸಬೇಕೆಂಬುದಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಈ ವಿಷಯದಲ್ಲಿ ಯಾರು ಕೂಡ ಗೊಂದಲ ಆಗಬಾರದು. ಸ್ತೋತ್ರಗಾಣಿಕೆ ಹಬ್ಬವು ರೆವರೆಂಡ್ ಡಿಸೋಜ ಥಾಮಸ್ ಅವರ ಅಧೀನದಲ್ಲಿ ದಾರು ಜಾತ್ರೆ ಆದಮೇಲೆ ಅದು ಆಚರಣೆ ಮಾಡಲ್ಪಡ್ತದೆ, ಅದು ನಿಗದಿ ಆಗ್ತದೆ. ಅದಕ್ಕೋಸ್ಕರ ದಯಮಾಡಿ ಎಲ್ಲ ಭಕ್ತರು ಸಹಕರಿಸಬೇಕೆಂಬುದಾಗಿ ಕೇಳ್ತೇವೆ. ಮತ್ತು ಈ ಸಂದರ್ಭದಲ್ಲಿ ತಿರುಗೊಂದಾವರ್ತಿ ನಾನು ರೆವರೆಂಡ್ ನೆಲ್ಸನ್ ಸುಮಿತ್ರ ಅಯ್ಯನವರಿಗೆ ವಿನಂತಿ ಮಾಡ್ತೇನೆ. ತಾವು ತಮಗೆ ನಮಗೆ ಕೇಳದೆ ತಾವು ಹೆಸರನ್ನು ಪ್ರಿಂಟ್ ಮಾಡಿದ್ದೀರಿ ಪ್ಯಾಂಪ್ಲೆಟಲ್ಲಿ, ಅದರಿಂದ ನಮಗೆ ವನ್ ಮಾನಸಿಕ ವೇದನೆ ಆಗ್ತಾಯಿದೆ. ದಯಮಾಡಿ ಮುಂಬರುವ ದಿನದಲ್ಲಿ ತಾವು ನಮ್ಮ ಹೆಸರನ್ನು ಬಿಟ್ಬಿಡಬೇಕು, ನಮಗೆ ತಮ್ಮ ಅಧೀನ ತೆಗೆದುಕೊಳ್ಳಬಾರ್ದು. ಯಾಕಂದರೆ ನಾವು ರೆವರೆಂಡ್ ಡಿಸೋಜ ಥಾಮಸ್ ಅವರ ಅಧೀನದಲ್ಲಿ ಇದ್ದೇವೆ, ಅವರಿಗೆ ಡಿ ಎಸ್ ಅಂತೇಳಿ ನಾವು ಅಂಗೀಕಾರ ಮಾಡಿಕೊಂಡಿದ್ದೇವೆ. ಇದರಲ್ಲಿ ತಾವು ಸಹಾಯ ಮಾಡಬೇಕೆಂಬುದಾಗಿ ಕೇಳ್ತೇವೆ. ಮತ್ತು ಈ ವಿಷಯದಲ್ಲಿ ಸಭಿಕ ಸಭಿಕರು ಕೂಡ ತಮಗೆ ಕ್ಲಾರಿಫೈ ಮಾಡ್ತೇವೆ. ನಮ್ಮ D S Reverend D'Souza Thomas ಮತ್ತು ಅವರ ಅಧೀನದಲ್ಲಿ ಅವರು ಹೇಳಿದ ಹಾಗೆ ದಾರು ಜಾತ್ರೆ ಮುಗಿದ ಮೇಲೆ ಈ ಒಂದು ಸ್ತೋತ್ರ ಕಾಣಿಕೆ ಹಬ್ಬ ಮಾಡಲಾಗ್ತದೆ.
ಜೈ ಕ್ರಿಸ್ತ್. ನನ್ನ ಹೆಸರು ರೆವರೆಂಡ್ ಇಮ್ಯಾನುಯಲ್ ಪ್ರದೀಪ್ ಕುಮಾರ್. ನಾನು ಸೆಂಟ್ ಪಾಲ್ ಮೆಥಡಿಸ್ಟ್ ಕೇಂದ್ರ ಸಭೆಯಲ್ಲಿ ಸಹಾಯಕ ಸಭಾಪಾಲಕನಾಗಿ ಮತ್ತು ಗವಿಯಲ್ಲಿ ಪಾಸ್ಟರ್ ಆಗಿದ್ದೇನೆ. ನಮ್ಮ ಒಂದು ಮಾಹಿತಿ ಇಲ್ಲದೆ ರೆವರೆಂಡ್ ನೆಲ್ಸನ್ ಸುಮಿತ್ರಾ ಏನವರು ಪಾಂಪ್ಲೆಂಟ್ನಲ್ಲಿ ನಮ್ಮ ಹೆಸರನ್ನು ಹಾಕಿದ್ದಾರೆ. ಮತ್ತು ನಾವು ನಮ್ಮ D S Reverend D'Souza Thomas ಆಗಿರ್ತಾರೆ ಮತ್ತು ನಮ್ಮ bishop Reverend Doctor Anil Kumar John Sarvand ಅವರಾಗಿರ್ತಾರೆ. ಮತ್ತು ಬಿ ಆರ್ ಸಿ ಅಂದರೆ ಬಿ ಬ್ಯಾಂಗ್ಳೂರ್ ರೀಜನಲ್ ಕಾನ್ಫರೆನ್ಸ್ ಪ್ರಕಾರ Reverend Doctor Anil Kumar John Sarvand ಅವರು ಬಿಷಪ್ ಆಗಿರ್ತಾರೆ. ಮತ್ತು ನಮ್ಮ ಕೇಂದ್ರ ಸಭೆಯ ಮತ್ತು ಬೀದರ್ ಜಿಲ್ಲೆಯ ಜಿಲ್ಲಾ ಮೇಲ್ವಿಚಾರಕರಾಗಿ ರೆವರೆಂಡ್ ಡಿಸೋಜಾ ಥಾಮಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಸೇವೆ ಸಲ್ಲಿಸ್ತಾ ಇದ್ದಾರೆ. ನಾವು ಎಲ್ಲ ಪಾಸ್ಟರ್ಸು ಅವರ ಅಧೀನದಲ್ಲಿ ಸಹಾಯ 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 ಸಭಾಪಾಲಕರಾಗಿ ಕೆಲಸ ಮಾಡ್ತಾ ಇದ್ದೇವೆ. ಯಾವ ಮಾಹಿತಿ ಇಲ್ಲದೆ ನಮ್ಮ ಹೆಸರುಗಳನ್ನು ಹಾಕಿದ್ದಾರೆ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.